ಓಕೆ, ನಮಸ್ತೆ, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಈ ವಿಡಿಯೋ ಏನಪ್ಪ ಅಂದರೆ, ಈಗ ಇನ್ಸ್ಟಾಗ್ರಾಮಲ್ಲಿ ಒಬ್ಬರು ಹೇಳಿದ್ರು, ಉಪ್ಪಲ್ಲಿ ಬಂದು ಕಲ್ಲು ಮಿಕ್ಸ್ ಆಗಿ ಇದಾಗ್ತಾ ಇದೆ, ಅದು ಸ್ಕ್ಯಾಮೋ ಏನೋ ಅಥವಾ ಉಪ್ಪಿನ ಪ್ರಾಬ್ಲಮ್ಮೋ ಏನೋ ನಿಜವಾಗ್ಲೂ ಯಾರಿಗೂ ಗೊತ್ತಿಲ್ಲ. ಸೊ ನಾನು ಟೆಸ್ಟ್ ಮಾಡಿ ನೋಡೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ನಾನು ಮಾಡಿದೆ. ಯಾಕಂದರೆ ನಮ್ಮನೇಲೂ ಮಕ್ಕಳಿದ್ದಾರೆ, ನಾವು ಊಟ ಮಾಡ್ತೀವಿ, ಮಕ್ಳಿಗೆ ಊಟ ಮಾಡಿಸ್ತೀವಿ, ಹೆಲ್ತು ಇಶ್ಯೂ ಆಗುತ್ತೋ ಇದರಿಂದನೇ ಆಗುತ್ತೋ ಏನೋ ಒಟ್ಟು ಗೊತ್ತಿಲ್ಲ. ನೋಡೋಣ, ಅದು ಟೆಸ್ಟ್ ಮಾಡಿ ನೋಡೋಣ. ನೀರಲ್ಲಿ ಹಾಕಿ ಟೆಸ್ಟ್ ಮಾಡಬೇಕು ಅಂತ ಅಂದರು. ನೋಡೋಣ ಅದು ಹೇಗೆ ರಿಸಲ್ಟ್ ಬರುತ್ತೆ ಅಂತ ಅಂದ್ಬಿಟ್ಟು. ಅಥವಾ ಅದು ಉಪ್ಪಿನ ಪ್ರಾಬ್ಲಮ್ಮಾ? ಆ್ಯಕ್ಚುಲಿ ಉಪ್ಪು ತೆಗಿಯೋದೇ ಸಮುದ್ರದಿಂದ, ಮರಳು ಇದ್ದೇ ಇರುತ್ತೆ. ಆದರೂ ಅದನ್ನು ಎರಡು ಮೂರು ಸಲ ಕ್ಲೀನ್ ಮಾಡಿ ತೆಗಿಬೇಕಾಗಿರೋದು ಒಳ್ಳೆಯದು. ಯಾಕಂದರೆ ಸರ್ಕಾರ ಸರ್ಕಾರದಿಂದನೇ ಅದು ಬರೋದು, ಸರ್ಕಾರದಿಂದನೂ ಬರುತ್ತೆ, ಪ್ರೈವೇಟಿಂದನೂ ಬರುತ್ತೆ. ಬಟ್ ಆದ್ರೂ ಜನರಿಗೆ ನಾವೇನೋ ಕೊಡ್ತಾ ಇದ್ದೀವಿ ಅಂದಮೇಲೆ ಅದು ಕ್ಲೀನಾಗಿ ಕೊಡಬೇಕು. ದುಡ್ಡು ಕೊಟ್ಟೇ ಕೊಡ್ತೀವಲ್ವ, ಯಾರೂ ಫ್ರೀಯಾಗಂತೂ ಕೊಡೋಲ್ಲ. ದುಡ್ಡು ಕೊಡ್ತೀವಿ ಅಂದರೆ ಅದಕ್ಕೆ ತಕ್ಕನಾಗಿರೋ ಸರ್ವಿಸ್ ಕೊಡಬೇಕು. ಅದು ಮಾತ್ರ ನಿಜ ಅಂತ ನಾನು ಹೇಳ್ತೀನಿ. ಸೊ ನೋಡೋಣ ಬನ್ನಿ, ಅದು ಟೆಸ್ಟ್ ಮಾಡಿ ಹೇಗೆ ಇರುತ್ತೆ ಏನು ಎತ್ತ ಅಂತ ನಾನು ಟ್ರೈ. ನಾನು ಇದರಲ್ಲಿ ಜಾಡಿಲೇ ಪುಡಿಯುಪ್ಪು ಮತ್ತು ಕಲ್ಲುಪ್ಪು ಹಾಕ್ಕೊಳೋದು. ಇದರಲ್ಲಿ ಕಲ್ಲುಪ್ಪು ಇರುತ್ತೆ, ಇದರಲ್ಲಿ ಪುಡಿಯುಪ್ಪು ಇರುತ್ತೆ ಯಾವಾಗ್ಲೂ. ನಾನಿಲ್ಲಿ ನಾಲ್ಕು ಥರ ಉಪ್ಪುಗಳನ್ನ ತೊಗೊಂಡಿದ್ದೀನಿ. ಎಲ್ಲ ಡಿಫ್ರೆಂಟ್ ಡಿಫ್ರೆಂಟು, ಎರಡು ಪುಡಿ ಉಪ್ಪು, ಎರಡು ಕಲ್ಲುಪ್ಪು, ಎಲ್ಲ ಒಂದೊಂದು ಸ್ಪೂನ್ನ. ಇಲ್ಲಿ ಒಂದು ನಿಮಿಷ, ನಾಲ್ಕು ಕಪ್ಗಳು ಇಟ್ಕೊಂಡಿದ್ದೀನಿ. ವೈಟ್ ಕಪ್ಪು, ಪಿಂಗಾಣಿ ಜಾರ್ಗಳು, ಅದ್ರಲ್ಲಿ ಕ್ಲಿಯರಾಗಿ ಕಾಣುತ್ತೆ. ಉಪ್ಪು ಕರಗಿದ್ರೂ ಕ್ಲಿಯರಾಗಿ ಕಾಣುತ್ತೆ. ಸೊ ಅದರಲ್ಲಿ ಅದಾದ್ರದ್ದು ಅದಾದ್ರ ಮುಂದೆ ಇಟ್ಬಿಡ್ತೀನಿ, ಅವಾಗ ಕನ್ಫ್ಯೂಸ್ ಆಗಲ್ಲ.
ಫಸ್ಟು ಇದು ಪುಡಿ ಉಪ್ಪು, ಇದನ್ನು ಮಾಡ್ಕೊತಾ ಇದ್ದೀನಿ ಮಿಕ್ಸು. ನೆಕ್ಸ್ಟ್ ಇದು ಕಲ್ಲುಪ್ಪು. ಇದು ಸ್ವಲ್ಪ ಲೇಟ್ ಆಗುತ್ತೆ, ಇದಕ್ಕೆ ಬಿಸಿನೀರು ಹಾಕ್ಕೊಂಡಿದ್ರೆ ಬೇಗ ಕರ್ಗೋದು. ಬೇಡ, ಒಂದು ಐದು ನಿಮಿಷ ವೆಯ್ಟ್ ಮಾಡಿ ಆಮೇಲೆ ನೋಡೋಣ. ಇದು ಕರಗ್ತಾ ಇರಲಿ. ಇಲ್ಲಿ ನೋಡೋಣ, ಇದರಲ್ಲಿ ಏನು ಇರುವೆ. ಇದು ಬಂದು ನೀರು ಕ್ಲಿಯಾರಿಟಿ ಇಲ್ಲ. ಇದು ಬಂದು ಉಪ್ಪು ಕರಗಿದೆ, ಆದರೆ ಕ್ಲಿಯರ್ ಆಗಿದೆ ನೀರು. ಸ್ಪೂನಲ್ಲಿ ಗೊತ್ತಾಗುತ್ತೆ ನೋಡಿ, ಇದು ಅಷ್ಟು ಕ್ಲಿಯರ್ ಆಗಿಲ್ಲ ನೀರು. ಇದು ಸ್ವಲ್ಪ ವೈಟ್ ವೈಟ್ ಇದೆ ನೀರು. ಇದು ಬಂದು ಕ್ಲಿಯರ್ ಆಗಿದೆ ನೀರು, ಕರಗಿದೆ ಉಪ್ಪು, ಕ್ಲಿಯರ್ ಆಗಿದೆ ನೀರು. ಇದಿನ್ನೂ ಕರಗಿಲ್ಲ. ಆದರೆ ಇದ್ರ ಕೆಳಗಡೆ ಮಣ್ಣು ಆ ಥರ ಏನೂ ಕಾಣಿಸ್ತಾ ಇಲ್ಲ. ಒಂದ್ಸಲ ಕಾಫಿ ಸೋಸೋದ್ರಲ್ಲಿ ಸೋಸೆ ನೋಡೋಣ, ತಳದಲ್ಲಿ ಏನಾದರೂ ಇರುತ್ತಾ ಅಂತ. ನಮ್ಮನೇಲಿ ಸ್ಟೀಲಿಂದು ಇದೆ, ಇದು ಇದೆ, ಪ್ಲಾಸ್ಟಿಕ್ಕಿಂದು ಇದೆ. ಸ್ಟೀಲಿನ ಬೇಡ, ಸೊ ಇದರಲ್ಲೇ ಗೊತ್ತಾಗುತ್ತೆ ವೈಟ್ದು. ಹಾಕ್ತೀನಿ ಈಗ ನೀರಿದು. ಫಸ್ಟು ಇದ್ರದ್ದು ಶುದ್ಧ ಶುದ್ಧ ಟಾಟಾ solt ನೋಡೋಣ. ತಳದಲ್ಲೂ ಏನಿಲ್ಲ, ಇಲ್ಲೂ ಏನೂ ಇಲ್ಲ. ಇರುವೆ ಮೋಸ್ಟ್ಲಿ ಬಂದಿರ್ಬೋದಷ್ಟೆ. ಏನೂ ಇಲ್ಲ ಇದರಲ್ಲೂ, ಏನೂ ಇಲ್ಲ, ಇದ್ರೊಳಗೂ ಏನೂ ಇಲ್ಲ ತಳದಲ್ಲೂ. ಸೊ ಇದು ಅಂದರೆ ಇದು ಸ್ವಲ್ಪ ವೈಟ್ ವೈಟ್ ಇದೆ ನೀರಷ್ಟೇ. ಈಗ ಇದು ಹಾಕ್ತೀನಿ. ಇದು ಇದು ಯಾವುದು? ನಿರ್ಮಾ ಶುದ್ಧ ಉಪ್ಪು. ಇದು ಕ್ಲಿಯರ್ ಆಗಿದೆ ನೀರು, ಅದು ಸ್ವಲ್ಪ ಬೂದು ಬೂದಿತ್ತು. ಇದ್ರ ತಳದಲ್ಲೂ ಸಹ ಏನೂ ಇಲ್ಲ, ಹ್ಞೂ ಏನೂ ಇಲ್ಲ ನೋಡಿ, ಏನೂ ಇಲ್ಲ. ಕಲ್ಲುಪ್ಪಲ್ಲಿ ಇದರಲ್ಲಿ ಸ್ವಲ್ಪ ಸ್ವಲ್ಪ ಮೋಸ್ಟ್ಲಿ ಕಲ್ಲಿರ್ಬೋದು, ಇನ್ನೂ ಕರಗಿಲ್ಲ, ಕರಗಲಿ ನೋಡೋಣ. ಈಗ ಇದು ಇದು ಕರಗಿದೆ ಕಲ್ಲುಪ್ಪಿಂದು. ಇದ್ರೊಳಗೂ ಅಷ್ಟೇ.
ಸ್ವಲ್ಪ ಇದರಲ್ಲಿ ಕಸ ಥರ ಇದೆ, ಬಟ್ ಮಣ್ಣಿನ ಅಂಶ ಅಂತ ಯಾವುದೂ ಇಲ್ಲ ಸೋಸಿದ್ರಲ್ಲಿ. ಇದರಲ್ಲೂ ಅಷ್ಟೇ, ಮತ್ತು ಇದರೊಳಗೂ ಅಷ್ಟೇ ಏನೂ ಇಲ್ಲ. ಮತ್ತು ಇದು ಇದರಲ್ಲಿ ಸ್ವಲ್ಪ ನೋಡಿ, ಸ್ವಲ್ಪ ಇದೆ, ಇದರಲ್ಲಿ ಗಲೀಜಿದೆ, ಸ್ವಲ್ಪ ಗಲೀಜಿದೆ ಇದರಲ್ಲಿ, ಮಣ್ಣು ಥರ ಇದೆ. ಇದು ಇದು ಇದರಲ್ಲಿ ಸ್ವಲ್ಪ ಮಣ್ಣು ಥರ ಇದೆ ಸ್ಟಾರ್ ಗೋಲ್ಡು, ಬಟ್ ಇದರಲ್ಲಿ ಏನಿರಲಿಲ್ಲ, ಇದರಲ್ಲಿದೆ ಸ್ವಲ್ಪ ಲೈಟಾಗಿ ತೆಳುವಾಗಿ ಕಾಣಿಸ್ತಿದೆಯಾ ಇಲ್ಲಿ? ಹೀಗೆ ಕಾಣಿಸುತ್ತೆ ನೋಡಿ. ಇದು ಇದು ಲಾಸ್ಟ್ ಒನ್ ಇದು. ಇದರಲ್ಲಿ ಮಾತ್ರ ಸ್ವಲ್ಪ ಇದೆ. ಜಾಲರದಲ್ಲಿ ಏನೂ ಇಲ್ಲ, ಎಲ್ಲ ಇಲ್ಲ ತಳದಲ್ಲಿದೆಲ್ಲ ಇಲ್ಲ, ಇದರಲ್ಲಿ ಏನಿಲ್ಲ. ಇದರಲ್ಲಿ ಮಾತ್ರ ಇದೆ ಸ್ವಲ್ಪ ಮಣ್ಣು ಮಣ್ಣು ಥರ ಇದೆ. ಇದು ನಾವು ಅಂಗಡಿಯಿಂದ ತರೋದು. ಇದು ಬಂದ್ಬಿಟ್ಟು ಇವೆರಡು ನಮಗೆ ಕೂಪನಲ್ಲಿ ಕೊಡ್ತಾರೆ, ಅಂದರೆ ರೇಷನ್ ಅಂಗಡಿಲಿ ಕೊಟ್ಟಿರುವಂಥ ಉಪ್ಪು. ಪುಡಿ ಉಪ್ಪು ಮಾತ್ರ ಅಂಗಡಿಯಿಂದ ತರಿಸಿರೋದು, ಇವೆರಡು ಕೂಪನ್ ಅಂಗಡಿಲಿ ಕೊಟ್ಟಿರೋದು. ಇದೊಂದು ಕ್ಲಿಯರ್ ಮಾಡಬೇಕಿತ್ತು ಡೌಟ್. ಓಕೆ, ಇವಾಗ ನಮ್ಮನೆ ಪ್ಯಾಕೆಟಲ್ಲಿ ಇಲ್ದಲೇ ಇರ್ಬೋದು, ನೆಕ್ಸ್ಟ್ ಇನ್ನೊಂದು ಪ್ಯಾಕೆಟಲ್ಲಿ ಇದ್ರೂ ಇರ್ಬೋದು, ಹೇಳೋಕ್ಕಾಗಲ್ಲ. ಮೇ ಬಿ ಒಂದೊಂದು ಸಲ ಒಂದೊಂದು ಥರ ಪ್ರೊಸೆಸ್ಸಲ್ಲಿ ಮಾಡ್ಬೋದು, ಇಲ್ಲಾಂದರೆ ಒಂದೊಂದು ಪ್ಯಾಕೆಟಲ್ಲಿ ಒಂದೊಂದು ಥರ ವ್ಯತ್ಯಾಸ ಆಗಿರ್ಬೋದು. ಈ ಸಲ ಈ ಬ್ಯಾಚ್ ಈ ಥರ ಆಗಿ ಇನ್ನೊಂದು ಸಲ ಇನ್ನೊಂದು ಥರ ಬ್ಯಾಚ್ ಆಗಿರ್ಬೋದು. ಬಟ್ ಏನೇ ಆಗಲಿ ಯಾವುದ್ರಲ್ಲೂ ಅಷ್ಟೇ ಸ್ವಲ್ಪ ಪ್ಯೂರಿಫೈ ಮಾಡಿ ಚೆನ್ನಾಗಿರೋದನ್ನ ಕೊಡಿ, ಚೆನ್ನಾಗಿರೋ ಗುಣಮಟ್ಟ ಇರೋದನ್ನ ಕೊಡಿ, ಒಳ್ಳೆ ಗುಣಮಟ್ಟ ಇರೋದನ್ನ ಅಷ್ಟೇ ಕೇಳೋದು ನಾನು. ಬಟ್ ನಾನು ಚೆಕ್ ಮಾಡಿದ್ರಲ್ಲಿ ಯಾವುದ್ರಲ್ಲೂ ಜಾಸ್ತಿ ಕಲ್ಲು ಸಿಗಲಿಲ್ಲ. ಅವ್ರು ತೋರಿಸಿದ್ರಲ್ಲ ಅವ್ರ ವಿಡಿಯೋದಲ್ಲಿ ಅಷ್ಟು ಅಷ್ಟೊಂಥರ ಗಲೀಜು ಕಲ್ಲು ನಾನು ನೋಡಿದ್ದೀನಿ ನಾಲ್ಕರಲ್ಲೂ ಏನು ಅಷ್ಟೊಂದು ಇರಲಿಲ್ಲ. ಇದೊಂದರಲ್ಲಿ ಲಾಸ್ಟ್ನೇದ್ರಲ್ಲಿ ಮಾತ್ರ ಸ್ವಲ್ಪ ಲೈಟಾಗಿ ಕಾಣಿಸ್ತಾ ಇತ್ತು ಅಷ್ಟೇ. ಏನೇ ಆದರೂ ಮಣ್ಣು ಮಣ್ಣೇನೆ, ಬಟ್ ಆದರೂ ನಮ್ಮ ಎಚ್ಚರಿಕೆಯಲ್ಲಿ ನಾವಿರಬೇಕು. ಓಕೆ, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹೊಸದಾಗಿ ಯಾರೆಲ್ಲ ನೋಡ್ ಚ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, thank you so much. Subscribe ಮಾಡ್ಕೊಂಡು ನೋಡಿ. ಆಲ್ರೆಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿರೋರಿಗೆ ತುಂಬ thanks ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮಾಡ್ತಾ ಇದ್ದೀನಿ. Okay, bye.